ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಂತೂ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಕೂಡ ಅಷ್ಟೇ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ನಾವು ಬೆಂಗಳೂರಿಗೆ ಒಂದು ಫಂಕ್ಷನ್ಗೆ ಅಂತ ಹೋಗಿದ್ವಿ. ಫಂಕ್ಷನ್ ಎಲ್ಲ ಮುಗಿದು ಸ್ವಲ್ಪ ಫ್ರೀ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ನಮ್ಮ ಅತ್ತಿಗೆ, ಅತ್ತಿಗೆ ಮಕ್ಕಳು, ನಾನು, ಮದನ್ ಹಾಗೆ ಪಾಪು ಅಲ್ಲೇ ನಂದಿ ಹಿಲ್ಸ್ಗೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸಂಡೇ ಹೊರಟಿದ್ದು ನಾವು. ಮುಂಚೆನೇ ಗೊತ್ತಿತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ, ರಶ್ ಇರುತ್ತೆ ಅಂತ ಅಂದ್ಬಿಟ್ಟು. ನಾವು ಮನೆಯಿಂದ ಹೊರಟಾಗ 6 ಗಂಟೆ ಆಗಿತ್ತು. ವೆದರ್ ಅಂತೂ ಸಖತ್ತಾಗಿತ್ತು, ಕ್ಲೈಮೇಟ್ ಆ ಕಡೆ ಈ ಕಡೆ ಎಲ್ಲ ಫುಲ್ ಫಾಗ್ ಬೀಳ್ತಾ ಇತ್ತು.
Yes sir. Don't get. The flat will be ready on Can you pay brokerage for this?
Hi ಮಾಡಿಸ್ಬಂದಲ್ಲ
Find your next house on your broker.
Hi.
Your broker.
ಪಲ್ಲವಿಕ
ಹಾ, ನನ್ ಮಗ ಮಲ್ಕಂಡ.
ಆಚಿ.
ಅವ್ನ್ ಫ್ರೀ ಆಗಿರ್ಬೇಕು, ಸುಮ್ನಿರು.
ಹೌದಾ ಬರುತ್ತೆ.
ಏನು
ಮೋಡ ಐತಲ್ಲ, ಅದ್ರೊಳಗಡೆ ತಾನೇ ಹೋಗ್ತಾರ ಈಗ ನಾವೀಗ.
ಕ್ಲೌಡ್ ಒಳಗಡೆ ಹೋಯ್ತಾ ಇರೋದು.
ಅದಕ್ಕೆ ಬೇಗ ಎಬ್ರಿಸ್ಕೊಂಡ್ ಕರ್ಕೊಂಡ್ ಬಂದಿದ್ ನಿನ್ನ. ನೋಡು, ರೋಡ್ ಗೀಡ್ ಏನೋ ಕಾಣಲ್ಲ, ಮೋಡದಲ್ಲಿ ಹೋಯ್ತಾ ಇದೀವಿ ಡೈಲಿ. ನೋಡಿ, ಏನಾರು ಕಾಣದೆ ಅಕ್ಕಪಕ್ಕ.
ಮೋಡ ತಾನೇ ಅದೆಲ್ಲ, ಮೇಲೆ ನೋಡ್ತೀವಲ್ಲ ಅದೇ.
ತಾನೇ.
ಸಮುದ್ರ ಸಮುದ್ರ ಸೈಡ್ ಎಲ್ಲ.
ಸಮುದ್ರನ ನೋಡಿ. ದೆವ್ವ ಬಂದೈತೆ, ಅದಕ್ಕೆ ದೆವ್ವ ಬಂದಿದ್ದೆ, ನಿನ್ನ ಕಸ್ಕೊಳಕ್ ಹೋಗಿದ್ದ, ಅದಕ್ಕೆ ನನ್ಗೆ.
Hi friend.
Hi friend, subscribe to my YouTube channel ಅನ್ನಿ.
ಹಾಯ್.
ನೋಡಿ, ಅಲ್ಲೇ ಖಾಲಿನೇ ಆಯ್ತಿತ್ತು ಅದು.
7 ಗಂಟೆ ಅಷ್ಟರಲ್ಲೆಲ್ಲ ನಾವು ಎಂಟ್ರೆನ್ಸ್ ರೀಚ್ ಆದ್ವಿ ಅಲ್ಲಿ ನಂದಿ ಹಿಲ್ಸ್ಗೆ. ಎಲ್ಗೋಯ್ತಿದ್ದೀವಿ ಸ್ಪಂದನ?
ನೋಡಿ, ಹೇಳಲ್ಲ, ಹೇಳು ಭಾವನ ನೀನು.
ಎಲ್ಗೋಯ್ತಿದ್ದೀವಿ?
ನಂಗ್ ಗೊತ್ತಿಲ್ಲ.
ಅವಳಿಗೂ ಗೊತ್ತಿಲ್ವಂತೆ. ಹೇಳು ಹೋಗ್ಲಿ, ಎಲ್ಲೋಯ್ತಿದ್ದೀವಿ?
ನಿದ್ದೆ ಮಾಡ್ತಿದ್ದೆ, ಎಬ್ರಿಸ್ಕೊಂಡ್ ಕರ್ಕೊಂಡ್ ಬಂದ್ರೆ ಎಲ್ಗ್ ಹೋಯ್ತಾರೋ ಗೊತ್ತಿಲ್ಲ ಅಂತ.
ನೀನ್ ಹೇಳು, ಎಲ್ಲೋಯ್ತಿದ್ದೀವಿ?
ನಂಗ್ ಗೊತ್ತಿಲ್ಲ.
ನಂದಿ ಬೆಟ್ಟ. ನಮ್ಮ ಅತ್ತೆ ನಮ್ಮ ಮಾವ ಎದ್ದೇಳ್ಸ್ಬಿಟ್ಟು ಕರ್ಕೊಂಡ್ ಹೋಗ್ತಾವ್ರೆ, ಗೊತ್ತಿಲ್ಲ ಫ್ರೆಂಡ್ ಅಂತ ಹೇಳ.
ಎಲ್ಲಿ ಕರ್ಕೊಂಡು ಹೋಯ್ತಾರೋ ಗೊತ್ತಿಲ್ಲ ಅನ್ನು.
ಗೊತ್ತಿಲ್ಲ.
ನಂದಿ ಹಿಲ್ಸು ಇನ್ನೂ 7 ಕಿಲೋಮೀಟರ್ಸ್ ಇತ್ತು. ಆವಾಗಲಿಂದನೇ ಟ್ರಾಫಿಕ್ ಸ್ಟಾರ್ಟ್ ಆಯಿತು. ಯಾರಾದರೂ ಹೋಗೋದಾದರೆ ಸಂಡೇ ಟೈಮಲ್ಲಂತೂ ಹೋಗಬೇಡಿ. ಹೋದ್ರೂ ಟೂ ವೀಲರ್ ಎತ್ಕೊಂಡು ಹೋದರೆ ಬೆಟರು, ಹೋಗ್ಬಿಡ್ಬೋದು ಬೇಗ. ಕಾರಲ್ಲಿ ಹೋದ್ರಂತೂ ಮುಗೀತು ಕತೆ ಅಷ್ಟೆ. ಇವ್ರು ಯಾರೋ 4 ಜನ ಹೋಯ್ತವ್ರೆ ಮೊಬೈಲಲ್ಲಿ.
ಈ ಚಿನ್ನಮ್ಮ.
ಏಯ್ ಕಳ್ಳಿ.
ಏ,
ಕಳ್ಳಿ ಇವಾಗ ಎದ್ಲು.
ಮನಿಕ ಬಿಡವ, ಇನ್ನೊಂದ್ ಗಂಟೆ ಬೇಜಾರಿಲ್ಲ ಒಟ್ನಲ್ಲಿ ರೋಸ್ಕ ಬಿಡ.
ನಮ್ಮ ನಿಂಗೆ ಹಿಂಗೆ.
ಏನ್?
ಈ ಟ್ರಾಫಿಕ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಬಂದ್ ಗಾಡಿ ಓಡಿಸಿ ಗೊತ್ತಾಗುತ್ತೆ, ನೀವೇ ಹೇಳ್ತೀರಾ.
ನಾವು ಎಲ್ಗ ಹೋಗ್ತಿದೀವಿ, ನಮಗೇನ್ ಗೊತ್ತಿಲ್ಲ.
ಎಲ್ಲಿಗೆ ಅಂತ ಹೇಳಿ.
ಡ್ರೈವರ್ನ ಕೇಳಿ, ಡ್ರೈವರ್ನ.
ನಮ್ಮ ಅತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅನ್ನೋ. ನಮ್ಮ ಅತ್ತೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅನ್ನೋ.
ನನಗ್ ಬರಲ್ಲ, ನಂಗ್ ಬರಲ್ಲ, ನಂಗ್ ಬರಲ್ಲ.
ಹೇಳಪ್ಪ. ಹೇಳಪ್ಪ, ಯೂಟ್ಯೂಬ್ ಚಾನೆಲ್ ಅಂತ ಬರೋದು ಹೇಳಂಗೆ ಅತ್ತೆ ಹೇಳ್ಕೊಟ್ಟಂಗೆ ಹೇಳು.
ನಾನು ಹೇಳ್ಕೊಡ್ತೀನಿ ಹೇಳು. ನಮ್ಮ ಅತ್ತೆ ಯೂಟ್ಯೂಬ್ ಚಾನಲ್ಗೆ
ಸಪೋರ್ಟ್ ಮಾಡಿ.
ನಮ್ಮತ್ತೆ ಯೂಟ್ಯೂಬ್ ಚಾನಲ್ಗೆ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸರ್ಪ್ರೈಸ್
ಅವನ್ ಯಾರ?
ಅದ್ ಬೈಕ್ ಓಡ್ಸೋರಿಗೆ ಕೇಳಿಸಲ್ಲ ಅನ್ಸುತ್ತಲ್ವ ಸೌಂಡು?
ಕೇಳ್ಸ ತುಂಬಾ ಸಲ ಇರ್ತಾರಲ್ಲ, ಹೊಡಿತಾರೆ.
ಪೂಜೆ, ಈ ಕಡೆ ನೋಡು, ಈ ಕಡೆ ವಿಡಿಯೋ ಮಾಡು, ಚೆನ್ನಾಗೈತೆ ನೋಡು.
ನೀನ್ ನೋಡಿ ಎಷ್ಟೊಂದು.
ಇನ್ನು 5 ಕಿಲೋಮೀಟ್ರು ಹಿಂದೆನೆ ಟ್ರಾಫಿಕ್ ಫುಲ್ಲು. ಟೂ ವೀಲರ್ಸ್ ಎಲ್ಲ ಹೋಗ್ತಾ ಇತ್ತು ಆರಾಮಾಗಿ. ಮತ್ತು ಅಲ್ಲೇ ಲೋಕಲಲ್ಲಿ ರಿಕ್ಷಾ ಓಡಿಸೋರು ಅವರು ಕೂಡ ಹೋಗ್ತಾಯಿದ್ರು. ಆ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಸುಮ್ಮನೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ರಿಕ್ಷಾದಲ್ಲೇ ಹೋದ್ವಿ. 250 ರುಪೀಸ್ ಪೇ ಮಾಡಿಬಿಟ್ಟು.
ಕೊಡುವ ಚಪ್ಪಲಿ ಪಾಪ ಹಾಕೋಣ.
ಮದನ್ ಅಲ್ಲೇ ಕಾರಲ್ಲಿದ್ದರು, ನಾವುಗಳು ಮಾತ್ರ ಬಂದಿದ್ವಿ. ಸೊ ಅಡಲ್ಟ್ಗೆ 20 ರುಪೀಸ್ ಮತ್ತು ಚಿಲ್ಡ್ರನ್ಸ್ಗೆ 10 ರುಪೀಸ್ ಟಿಕೆಟ್ ಇತ್ತು. ಟಿಕೆಟ್ ತೊಗೊಂಡು ಮೇಲ್ಗಡೆ ಬಂದ್ವಿ. ನನ್ನ ಮಗಳು ಮಲ್ಕೊಬಿಟ್ಟಿದ್ಲು, ಅವಳನ್ನ ಎತ್ಕೊಂಡು ನಡೆಯೋಷ್ಟರಲ್ಲಂತೂ ಸಾಕು ಸಾಕಾಗಿ ಹೋಗಿತ್ತು ನನಗೆ. ಆಮೇಲೆ ಅಲ್ಲಿ ಕೋತಿ ನೋಡಿದ ತಕ್ಷಣ ಸ್ವಲ್ಪ ಎದ್ದು ಫ್ರೀಯಾಗಿ ಆಟ ಆಡ್ತಾಯಿದ್ಲು. ಏನು ಮಂಗ ಇಷ್ಟು ನಡೀರಿ ಮುಂದೆ.
ಅತ್ತೆ, ನಿನ್ ಮಂಕಿ ತೋರಿಸ್ತಾ ಇದ್ಯಾ?
ಹ್ಞೂ,
ನಂಗೂ ಮಂಕಿ ತೋರ್ಸಕ್ಕೆ.
ನೀನೇ ಮಂಕಿನಾ? ಫೈನಲಿ ಹೆಂಗೋ ಮಾಡಿ ಪಾಪು ಎತ್ಕೊಂಡು ಒಬ್ಳೆ ಹತ್ತಿದಾಯ್ತು ಟಾಪ್ವರೆಗೂ. ನನಗೆ ಅಳು ಬರೋದೊಂದು ಬಾಕಿ ಅವಳನ್ನ ಎತ್ಕೊಂಡು ಹತ್ತೋ ಅಷ್ಟರಲ್ಲಿ. ಆಮೇಲೆ ಅಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತು ಸುಧಾರಿಸ್ಕೊಂಡು ಆಮೇಲೆ ಅಲ್ಲಿ ಸೈಟ್ ಸೀಯಿಂಗ್ ಪಾಯಿಂಟ್ ಇತ್ತಲ್ಲ, ಅಲ್ಲಿ ಹೋದ್ವಿ. ನಾನು ಗೂಗಲ್ ಫೋಟೋಸಲ್ಲೆಲ್ಲ ನೋಡಿದ ಥರ ಎಲ್ಲ ಏನಿರಲಿಲ್ಲ, ಬಟ್ ಚೆನ್ನಾಗಿತ್ತು. ಇನ್ನೂ ಅರ್ಲಿ ಮಾರ್ನಿಂಗೇ ಬಂದರೆ ಆ ಥರ ಕಾಣಿಸುತ್ತೆ ಅನಿಸುತ್ತೆ.
ಕೂದ್ಲು ಕೂದ್ಲು ಸುಮ್ಮನಿರಪ್ಪ.
ಹೋಗಿ ಆಲ್ಮೋಸ್ಟ್ 1 ಅವರ್ ಆದಮೇಲೆ ಮದನ್ ಬಂದಿದ್ದು. ಆವಾಗ ಟ್ರಾಫಿಕ್ ಕ್ಲಿಯರ್ ಆಗಿ ಬಂದಿದ್ದರು. ಅವ್ರು ಬಂದಮೇಲೆ ಮತ್ತೆ ಇನ್ನೊಂದು ಸಲ ಅಲ್ಲೇ ಹೋದ್ವಿ, ಸೈಟ್ ಸೀಯಿಂಗ್ ಪಾಯಿಂಟ್ ಇತ್ತಲ್ಲ ಅಲ್ಲಿಗೆ. ನಮ್ಮ ಅಣ್ಣನ ಮಗಳು ಸ್ವೀಟ್ ಕಾರ್ನ್ ಬೇಕು ಅಂತ ತೆಗೆಸ್ಕೊಂಡು ತಿಂತಾ ಇದ್ಲು. ನಾನು ಹೇಳ್ದೆ ಒಳಗಡೆನೆ ಕುತ್ಕೊಂಡು ಖಾಲಿ ಮಾಡ್ಬಿಟ್ಟು ಬಾ ಅಂತ. ಇಲ್ಲ ಅಂತ ಅಂದ್ಬಿಟ್ಟು ಕೈಲಿ ಇಟ್ಕೊಂಡು ಬರ್ತಾ ಇದ್ಲು. ಕೋತಿ ಬಂದು ಕಿತ್ಕೊಂಡು ಹೋಯ್ತು.
ಕಚ್ಚಲ್ಲ ತಾನೇ ಅವು? ಅವೇನಾಗಲ್ಲ ತಾನೇ ಕಚ್ಚಿದ್ರೆ?
ಕಚ್ಚುತ್ತೆ, ಕಚ್ಚಿದ್ರೆ ಏನಾಗಲ್ಲ ಒಟ್ನಲ್ಲಿ.
ಕಚ್ಬಾರ್ದು.
ಆಯ್ತು,
ಸ್ಪಂದನ ಎಲ್ಲೋಯ್ತಪ್ಪ ನಿಂದು? ಅಲ್ಲಾಡ್ಸ್ಕೊಂಬತ್ತ
ಕೊಡಿಲಿ ಕೋತಿ ಕೊಡೋಣ ಐಸ್ ಕ್ರೀಮ.
ಅಲ್ಲಾಡ್ಸ್ಕೊಂಬತ್ತಿದ್ಲ.
ಐಸ್ ಕ್ರೀಮ್ ಕೊಡೋಣ, ಕೊಡು ಕೋತಿಗೆ.
ಬೇಡವಂತೆ. ಏಯ್ ಕಚ್ಚುತ್ತೆ ಪವನ, ಬನ್ನಿ ಅಂಕೆ ಇದ್ ಮಾಡ್ಬಾರ್ದು.
ವಿಡಿಯೋ ತೆಗಿ ಒಂದು ಫೋಟೋ. ದೇವಸ್ಥಾನ ಅದ್ರಲ್ಲೊಂದೈತಿ.
ನಾನು ಇದಾಗ ಹೋಗೋದು.
ಏ
ಹ್ಞೂ. ಏಯ್
ಬಿಸ್ಲು ಇದು ಎಷ್ಟೇ ಬಿಸಿಲು ಬಂದ್ರು ಹಿಂಗೆ ಇರುತ್ತೆ ಅಂತ.
ಹೋಯ್ತಾ ಅಲ್ವಾ?
ಹ್ಞೂ, ಕೋಲ್ಡ್ ಆಗಿ ಇರ್ತೈತೆ.
ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಅಲ್ಲೇ ಇದ್ದಿದ್ದಂಥ ಒಂದು ಹೋಟ್ಲಲ್ಲಿ ಬಂದು ಬ್ರೇಕ್ಫಾಸ್ಟ್ ಮಾಡಿ ಅಲ್ಲಿಂದ ಹೊರಟ್ವಿ. ಹಾಗೆ ಪಾರ್ಕಲ್ಲಿ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಅಲ್ಲೇ ಪ್ಯಾರಾಸೈಲಿಂಗ್ ಮಾಡ್ತಾಯಿದ್ರು. ಅದು ಸಖತ್ತಾಗಿತ್ತು ನೋಡೋಕ್ಕೆ. ಆ್ಯಕ್ಟಿವಿಟಿ ಮಾಡೋಕ್ಕೆ ಪರ್ ಪರ್ಸನ್ 4500 ರುಪೀಸ್ ಇರುತ್ತೆ. ಒಂದು 10 ಮಿನಿಟ್ಸ್ ರೈಡ್ ಇರುತ್ತೆ. ಒಳ್ಳೆ ಎಕ್ಸ್ಪೀರಿಯೆನ್ಸು, ಟ್ರೈ ಮಾಡೋರು ಮಾಡ್ಬೋದು. ಬಟ್ ನಾವ್ಯಾರೂ ಹೋಗಿಲ್ಲ. ತುಂಬ ಜನ ನಿಂತ್ಕೊಂಡು ಅದನ್ನೇ ನೋಡ್ತಾಯಿದ್ರು, ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತಾಯಿದ್ರು.
ಓಂ ಕೀರವ ಅಲ್ಲೋಡು ಹೋಯ್ತಾರ ಬಾ, ಅಲ್ಲಿ ಕರ್ಕೊಂಡೋಗ್ತೀಮ್ಮ ನಾನು. ಬಾರೋ. ಇಲ್ಲ ಇಲ್ಲ, ನೀವ್ ಇಲ್ಲೇ ಬರ್ಬಿಡೆ ಅದೇ.
ನೀನ್ ಹೋಗ್ ಬಂದ್ರೆ ಹೊಡಿತೀನಿ ನಾನು ನಿನ್ಗೆ.
ಪೂಜಾ ಅವ್ರಿಬ್ರು ನೋಡ್ತಾ.
ಪ್ಯಾರಾಸೈಲಿಂಗ್ ಸ್ವಲ್ಪ ಹೊತ್ತು ನೋಡಿ ಅಲ್ಲೇ ಸೈಟ್ ಸೀಯಿಂಗು ನೋಡಿಕೊಂಡು ಬಂದ್ವಿ. ರಿಟರ್ನ್ ಹೋಗುವಾಗನೂ ಅಲ್ಲೊಂದು ಬಸ್ಸು ಕೆಟ್ಟು ನಿಂತಿತ್ತು. ಅಲ್ಲೂ ಕೂಡ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಿಧಾನಕ್ಕೆ ಗಾಡಿಗಳು ಒಂದೊಂದೇ ಬಿಡ್ತಾಯಿದ್ರು. ಪರವಾಗಿಲ್ಲ, ಸ್ವಲ್ಪ ಜಾಗ ಇತ್ತು ಹೋಗೋಕ್ಕೆ. ಇಲ್ಲ ಅಂತಂದಿದ್ರೆ ಬಸ್ ಏನಾದರೂ ಫುಲ್ ರೋಡಲ್ಲಿ ನಿಂತ್ಬಿಟ್ಟಿದ್ದಿದ್ರೆ ಮತ್ತೆ ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು. ನಮ್ಮ ಪುಣ್ಯ, ಒಂದು ಕಾರ್ ಹೋಗೋಷ್ಟು ಜಾಗ ಇತ್ತಲ್ಲಿ. ಸೊ ನಿಧಾನಕ್ಕೆ ಹೋಗ್ತಾಯಿದ್ವಿ.
ಬಸ್ಸು ಕೆಟ್ಟೋಗ್ಬಿಟ್ಟೈತೆ. ನಿಧಾನಕ್ಕೂ.
ಅಲ್ಲಿಂದ ಬಂದ ಮೇಲೆ ನಮ್ಮ ಅಣ್ಣ ಹೇಳಿದ್ರು, ಚಿಕ್ಕಬಳ್ಳಾಪುರಲ್ಲಿ ಅಲ್ಲೇ ಆದಿಯೋಗಿ ಶಿವ ಸ್ಟ್ಯಾಚು ಕೂಡ ನಿಯರಲ್ಲೇ ಇದೆ, ಹೋಗಿ ಬರೋಂಗಿದ್ರೆ ಹೋಗ್ಬಿಟ್ಟು ಬನ್ನಿ ಅಂತ. ಸೊ ಅಲ್ಲಿಗೂ ಹೋದ್ವಿ. ಇದು ಇವಾಗ ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಮಾಡಿರೋದಲ್ವ. ನಾನು ಕೊಯಂಬತ್ತೂರಲ್ಲಿರುವಂತಹ ಈಶಾ ಫೌಂಡೇಶನ್ಗೂ ಹೋಗಿದ್ದೀನಿ. ಬಟ್ ನನಗೆ ಅದು ತುಂಬ ಇಷ್ಟ ಆಯಿತು. ಕೊಯಂಬತ್ತೂರಲ್ಲಿರುವಂಥ ಈಶಾ ಫೌಂಡೇಶನ್ನು ತುಂಬ ಕಾಮಾಗಿತ್ತು ಪ್ಲೇಸು. ನೇಚರೆಲ್ಲ ಅಲ್ಲಿ ಇನ್ನೂ ತುಂಬ ಚೆನ್ನಾಗಿದೆ, ಗ್ರೀನರಿ ಎಲ್ಲ.
ದೇವ್ರು ಅವಳು.
ಕೆಲ್ ಬಂದ್ಬಿಟ್ರೆ ಮುಗೀತಿಲ್ ಕತೆ.
ಜಾಗ ತಂಪಿಲ್ಲ ಇದು.
ಹ್ಞೂ.
ಬರಡು ಭೂಮಿ.
ಇಲ್ಲ, ಜನ ಹೋಗತಕ್ಕಾರ ಒಂಚೂರು. ಹೌದಾ? ಇಲ್ಲ, ಅಲ್ಲೇ ಸ್ಟ್ಯಾಂಡ್ ಐತೆ. ನಾನು ಅಲ್ಲಿ ಮೇನ್ ಗೇಟಲ್ಲಿ ಯಾರು ಹಾಕೊಂಡಿತ್ತಿಲ್ಲ.
ನೋಡಿ, ಏನಾಗಲ್ಲ.
ಅಲ್ಲಿ.
ಕೆಲವ್ರು ಹಾಕೊಂಡಿಲ್ಲ, ಕೆಲವ್ರು ಹಾಕೊಂಡವ್ರೆ.
ನೋಡಿ, ಇಲ್ಲಿಂದ ಒಂಚೂರು ಎಂಟ್ರೆನ್ಸ್ ಮಾಡ್ಬೇಕು, ಅಲ್ಲಿಂದ ಮಾಡ್ಬೇಕು ಕಟ್ಟೆನು. ಹಿಂಗ್ ಬಾ, ಹಿಂಗೆ ನಡ್ಕೊಂಡು ಇಲ್ಲಿ ನಡ್ಕೊಂಡು వచ్చಿ ತೋರ್ಸು, ಆಮೇಲೆ ಸ್ಟಾಪ್ ಮಾಡು. ಬರವ ಬಾ ಮಗಳೇ. ಹ್ಞೂ, ಬಾರವ.
ಈಶಾ ಫೌಂಡೇಶನಿಂದ ಹೊರಟು ಒಂದು 10 ಕಿಲೋಮೀಟ್ರ್ ಡ್ರೈವ್ ಆದಮೇಲೆ ಅಲ್ಲೇ ಒಂದು ಉಡುಪಿ ಹೋಟೆಲ್ ಇತ್ತು. ಅಲ್ಲೋಗಿ ಊಟ ಮಾಡಿ ಹೊರಟ್ವಿ, ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನಾನು ಅದರ ಹಿಂದಿನ ದಿನ ಒಂದು ಪ್ಯಾಂಟ್ನ ತೊಗೊಂಡು ಬಂತಿದ್ದೆ. ಅದು ನನಗೆ ಸೈಜ್ ಇಶ್ಯೂ ಇತ್ತು ಅಂತ ಅಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಸೊ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಆಮೇಲೆ ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ನನ್ನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Thanks for watching. See in the next vlog. ಅಲ್ಲಿವರೆಗೂ ಬಾಯ್ ಬಾಯ್.